ಉಮರಾಜ್ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ಮತ್ತು ಭ್ರಷ್ಟಾಚಾರ. ಚಡಚಣ ತಾಲೂಕು ಸಮೀಪದ ಉಮರಾಜ್ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ಅಧಿಕಾರಿ LF Nadaf ಮತ್ತು ಅಧ್ಯಕ್ಷರಾದ ಕೌನ್ಸನ್ ಇಬ್ರಾಹಿಂ ಸಾವಳೆ ಇವರಿಬ್ಬರೂ ಕೂಡಿ ವಿವಿಧ ಕಾಮಗಾರಿಯ 60 ಲಕ್ಷ ರೂಪಾಯಿ ಗುಳಂ ಮಾಡಿದ್ದಾರೆ. ಈ ಮಹಾಭೂಪರು ಇದಕ್ಕೆ ಇಲ್ಲಿಯ ಜನರು ಮತ್ತು ಪ್ರಗತಿಪರ ಸಂಘಟನೆಯ ಜನರು ಇವರ ಇಬ್ಬರ ವಿರುದ್ಧ ಪ್ರತಿಭಟನೆ ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮತ್ತು ಪಂಚಾಯಿತಿಯ ಮುಂದೆ ದಿನಾಂಕ 14/7/2025ರಂದು ಸಾಯಂಕಾಲದಿಂದ ಅಹೋರಾತ್ರಿ ಅಂದರೆ ಸಂಪೂರ್ಣ ರಾತ್ರಿ ಪ್ರಾರಂಭಗೊಂಡ ಧರಣಿ ಸತ್ಯಾಗ್ರಹ ನಡೆಸಿದರು. ಸತ್ಯಾಗ್ರಹ ಸುದ್ದಿ ಕೇಳಿದಂತೆ PDO ಮತ್ತು ಅಧ್ಯಕ್ಷರು ಎಲ್ಲಿಂದ ಎಲ್ಲಿಗೆ ಮಂಗಮಾಯವಾಗಿದ್ದಾರೆ. ಇನ್ನೂ ಗ್ರಾಮ ಪಂಚಾಯಿತಿಗೆ ಅವರ ಸುಳುವೇ ಇಲ್ಲ. ಇವರ ಮೇಲೆ ಆದಷ್ಟು ಬೇಗ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ಇನ್ನೂ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಇಲ್ಲಿಯ ರೈತರು ಖಂಡಿಸಿದರು. ವರದಿಗಾರರಿಗೆ ಸ್ವತಃ ಅವರೇ ಕರೆ ಮಾಡಿ ಕರೆಯಿಸಿ ಇಲ್ಲಿ ನಡೆದಿರುವ ಎಲ್ಲ ಭ್ರಷ್ಟಾಚಾರ ಘಟನೆಗಳ ಬಗ್ಗೆ ಕೂಲಂಕುಷವಾಗಿ ಮಾಹಿತಿಯನ್ನು ಸಲ್ಲಿಸಿದರು. ವರದಿಗಾರರ ಮುಂದೆ ಭ್ರಷ್ಟಾಚಾರವನ್ನು ಬಿಚ್ಚಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಗತಿಪರ ಸಂಘದ ಸದಸ್ಯರುಗಳಾದ ಸಂಗಪ್ಪ ಇರ್ಸೂರ್, ಯಶವಂತ ಮಲ್ಲಪ್ಪ ಅಂಬಿಗರ್, ಇನ್ನೂ ಅನೇಕ ಸದಸ್ಯರು ಮತ್ತು ಊರಿನ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ಹಾಗಾದರೆ ವೀಕ್ಷಕರೇ, ಉಮರ್ಜ್ ಗ್ರಾಮ ಪಂಚಾಯಿತಿಯ ಅವ್ಯವಹಾರ ಏನು ನಡೆದಿದೆ, ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ಸ್ಪಂದನೆ ಇಲ್ಲ. ಒಂದು ದಿವಸ ಗ್ರಾಮ ಪಂಚಾಯತಿಗೂ ಬರುವುದಿಲ್ಲ. ಎರಡು ಕಡೆ ಮಾಡ್ತಾರೆ ಇವ್ರು ಡೆಪ್ಟೇಷನ್. ಅಲ್ಲಿ ಇರುವುದಿಲ್ಲ, ಇಲ್ಲಿ ಇರುವುದಿಲ್ಲ. ಅಲ್ಲಿದು ಈಗಾಗಲೇ ಒಂದು ಹಿಂದೆ ವಿಜಯವಾಣಿ ಪೇಪರ್ ಒಳಗೆ ಬಂದಿತ್ತು, ಅಮಾಸಿಗೆ ಮುಣಿಗೊಮ್ಮೆ ಬರ್ತಾರೆ PDO ಅಂತೇಳಿ. ಅವ್ರು ಪಂಚಾಯತಿಗೆ ಬರುವುದಿಲ್ಲ. ಬಿಲ್ ಹೆಂಗೆ ಎತ್ತಾರ ಅನ್ನೋದೇ ತಿಳಿವಲ್ಲಾಗೈತೆ ರೀ ಸಾರ್ವಜನಿಕರಿಗೆ ಮತ್ತು ಮೆಂಬರ್ಗಳಿಗೂ ಸಿಗುದಿಲ್ಲ ಅವು. ಸಾರ್ವಜನಿಕರು ಫೋನ್ ಹಚ್ಚೋರು ಬ್ಲಾಕ್ ಇರ್ತಾವೆ ಎಲ್ಲರ ನಂಬರ್ಗಳು. ಮತ್ತು SCP TSP ಅನುದಾನ ಹಗರಣ ಮಾಡಿರ್ತಾರೆ ರೀ. 24% 1% ಅನುದಾನದಾಗ ಹಗರಣ ಆಗೈತಿ. ಅಂಗವಿಕಲರ ಅನುದಾನದಾಗ ಹಗರಣ ಆಗೈತಿ. ಈಗಾಗಲೇ ಇವೆಲ್ಲ ದೂರುಗಳ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಚಡಚಣ ತಾಲೂಕು ಪಂಚಾಯತಿ ಅವರಿಗೆ ದೂರು ಸಲ್ಲಿಸಿದ್ದೇವೆ ರೀ. ಅವರು ಇವರಿಗೆ ಆಲ್ರೆಡಿ ಒಂದು ನೋಟಿಸ್ ಕಳಿಸಿದಾರೆ ಉತ್ತರ ಕೊಡು ಅಂತೇಳಿ. ಅವರು ಉತ್ತರಕ್ಕೂ ಇವರು ಉತ್ತರ ಕೊಟ್ಟಿಲ್ಲ. ಹಾಗಾಗಿ ನಾವು ಇವತ್ತಿನಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಈ ಉಮರಜ್ ಗ್ರಾಮ ಪಂಚಾಯತಿ ಮುಂದೆ ಈ ದೇವಿ ದೇವಸ್ಥಾನದೊಳಗೆ ಕುಂತಿದ್ದೇವೆ. ನಮ್ಮ ಹೆಸರು ಸಂಗಪ್ಪ ವಿಠಲ್ ಇರ್ಸೂರ, ಸಾಮಾಜಿಕ ಹೋರಾಟಗಾರ. ಚಡಚಣ ತಾಲೂಕು ಸಮಿತಿ ವತಿಯಿಂದ 2024-25ನೇ ಸಾಲಿನ 15 ಹಣಕಾಸು ಯೋಜನೆಯಲ್ಲಿ ಅವ್ಯವಹಾರ ಮಾಡಿರುವ ಉಮರಾಜ್ ಗ್ರಾಮ ಪಂಚಾಯತ್ PDO ಅಧಿಕಾರಿಗಳ ವಿರುದ್ಧ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದ್ದು, ಇದಕ್ಕೆ ಕಾರಣವೇನೆಂದರೆ ಸತತವಾಗಿ 24-25ನೇ ಸಾಲಿನ ಹಣಕಾಸು ಯೋಜನೆಯಲ್ಲಿ ಸುಮಾರು 114 ಬಿಲ್ಗಳನ್ನು ಬೋಗಸ್ ಬಿಲ್ಲಾಗಿ ಎತ್ತಿರ್ತಾರೆ. PDO ಅವ್ರ ಹೆಸರು ಲಾಲ್ ಸಾಬ್ ನವಾಬ್ ಅಂತ ಹೇಳಿ. ಒಂದು ದಿವಸ ಗ್ರಾಮ ಪಂಚಾಯತಿಗೆ ಬರುವುದಿಲ್ಲ ಅವರು.